ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಮನುಷ್ಯನ ಜೀವನದ ಗುರಿ ಭಗವತ್ ನಾಮಸ್ಮರಣೆ. ನಮ್ಮ ಹಿರಿಯರು ಈ ವಿಷಯವನ್ನೇ ನಮಗೆ ಹೇಳಿ ಹೋಗಿದ್ದಾರೆ. ದಾಸರು ಒಂದು ಕಡೆ ಹೇಳ್ತಾರ, ದಾರಿಯು ನಡೆಯುವಾಗ ಭಾರವ ಹೊರವಾಗ ಕೃಷ್ಣ ಎನ್ನಬಾರದೆ. ಕೃಷ್ಣ ರಾಮ ಏನಾದ್ರು ಅಂತ ಇರ್ರಿ, ನಾಮಸ್ಮರಣೆ ಮಾಡ್ತಾ ಇರ್ರಿ. ಶಂಕರ ಭಗವತ್ಪಾದರು ಹೇಳಿದ್ದಾರೆ, ಭಜ್ ಗೋವಿಂದಂ ಭಜ್ ಗೋವಿಂದಂ ಗೋವಿಂದಂ ಭಜ ಮೂಢಮತೈ. ದೇವರ ನಾಮಸ್ಮರಣೆ ಮಾಡ್ರಿ. ನಹಿ ನಹಿ ರಕ್ಷತೆ ಕುರುಂಕರಣೆ. ನಿಮ್ಗೆ ಯಾವುದೂ ರಕ್ಷಣೆ ಮಾಡೋದಿಲ್ಲ. ಕೊನೆ ದಿವಸದಲ್ಲಿ ನಿಮ್ಮ ಬಾಯಲ್ಲಿ ರಾಮನಾಮಸ್ಮರಣೆ ಬರಬೇಕು. ಅಜಮಿಳ ಅಂತಕ್ಕಂಥ ಮಹಾಪಾಪಿ ಕೊನೆ ದಿವಸದಲ್ಲಿ ನಾರಾಯಣ ಅಂತ ತನ್ನ ಮಗನ ಕರೆದಾಗ ಮೋಕ್ಷ ಕೊಟ್ಟ ನಾರಾಯಣ ಅಂತ ಕಥೆಗಳು ಬರ್ತವೆ, ಎಲ್ಲ ಪುರಾಣ ಕಥೆಗಳು. ಅದರ ಉದ್ದೇಶ, ನಾವು ಕೊನೆ ದಿವಸದಲ್ಲಿ ನಿಮ್ಮ ಬಾಯಲ್ಲಿ ನಾರಾಯಣ ಬರಬೇಕಾದ್ರೆ ಈ ದಿವಸದಲ್ಲೇ ನಾವು ಯೂತ್ಸ್ ಎಲ್ಲ ರಾಮನಾಮ ಸ್ಮರಣೆ ಮಾಡ್ತಕ್ಕಂಥ ಅಭ್ಯಾಸ ಹಾಕಬೇಕು. ಇವತ್ತಿನ ದಿವಸ ಅಯೋಧ್ಯದಲ್ಲಿ ಭವ್ಯ ರಾಮ ಮಂದಿರ ಆಯ್ತು. ಆ ರಾಮ ಮಂದಿರ ಕೆಲವಾಗ 500 ವರ್ಷ ಸಂಘರ್ಷ, 2 ಲಕ್ಷ ಜನರ ಪ್ರಾಣಾರ್ಪಣೆ, ನಂತರ ರಾಮ ಮಂದಿರ ಆಯ್ತು. ಆ ರಾಮನಾಮದಲ್ಲಿ ಅಷ್ಟು ಶಕ್ತಿ ಇದೆ. ರಾಮ ಅಂದ್ರೆ ತಕ್ಷಣ ನಮಗೆ ಮೈಯಲ್ಲಿ ಒಂದು ಕರೆಂಟ್ ಬಂದ್ಬಿಡ್ತದೆ ನಮ್ಮ ದೇಶದಲ್ಲಿ ಎಲ್ಲರಿಗೆ. ನಾವು ಯಾರಾದ್ರೂ ಭೇಟಿಯಾದ್ರೂ ರಾಮ್ ರಾಮ್ ಅಂತೀವಿ, ಯಾರಾದ್ರೂ ಭೇಟಿಯಾದ್ರೂ ರಾಮ್ ಕಿ ಇಚ್ಛಾ ಅಂತೀವಿ, ರಾಮ್ ಕಿ ಕೃಪಾ ಅಂತೀವಿ, ಕೊನೆಗೆ ಸತ್ತ ಮೇಲೆ ರಾಮ್ ನಾಮ್ ಸತ್ಯ ಅಂತೀವಿ. ರಾಮ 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 ನಮ್ಮ ಜೀವನ ತುಂಬ ರಾಮದ್ದಿದ್ದದು. ಇದಕ್ಕೆ ಸಂಬಂಧ ಇರ್ತಕ್ಕಂಥ ಒಂದು ಸಣ್ಣ ಕಥೆ ಬರ್ತದೆ. ಎರಡು, ಒಬ್ಬ ಬಾಂಬೆನಲ್ಲಿ ನಡೆದಂತ, ನಿಜವಾಗಿ ನಡೆದಂತ ಘಟನೆ. ಐಸ್ ಫ್ಯಾಕ್ಟರಿಯಲ್ಲಿ ಒಬ್ಬ ಮನುಷ್ಯ ಕೆಲಸ ಮಾಡ್ತಾ ಇದ್ದ. ಅವತ್ತಿನ ದಿವಸ ಸಾಯಂಕಾಲ 5 ಗಂಟೆಗೆ ಆಫೀಸ್ ವರ್ಕ್ ಎಲ್ಲ ಮುಗ್ದೋಯ್ತು, ಎಲ್ಲ ಐಸ್ ಫ್ಯಾಕ್ಟ್ರಿ ಬಂದ್ ಮಾಡಿಬಿಟ್ರು, ಎಲ್ಲರೂ ವರ್ಕರ್ಸ್ ಹೊರಗೆ ಬಂದ್ರು. ಇದ್ದ ಯಾವುದೋ ಕಾರಣಕ್ಕೆ ಐಸ್ ಬಾಕ್ಸ್ ಅಂತ ತಯಾರು ಮಾಡ್ತಾರೆ, ಅದು ಫ್ರಿಡ್ಜ್ ಟೈಪ್ ದೊಡ್ಡ ಒಂದು ರೂಮು, ಅದರ ಒಳಗಡೆ ಎದಕ್ಕೂ ಹೋಗಿದ್ದ. ಇವರು ಹೊರಗಲಿಂದ ಲಾಕ್ ಮಾಡಿಬಿಟ್ರು, ಗ್ಲಾಸು ಲಾಕ್ ಆಗಿ ಎಲ್ಲರೂ ಹೊರಗೆ ಹೋಗ್ಬಿಟ್ರು. ಅಂತ ಬಂದು ಬಾಗಿಲು ಹೊಡೆದ, ಎಷ್ಟು ಹೊಡೆದ್ರೆ ಯಾರಿಗೂ ಕೇಳಿಸ್ತಾ ಇಲ್ಲ, ಒದರಿದ್ರೆ ಆವಾಜ್ ಹೊರಗೆ ಹೋಗ್ತಾ ಇಲ್ಲ. ಇನ್ನೇನು ಸಾವೇ ಗತಿ, ಬೇರೆ ಏನಿಲ್ಲ. ಒಂದು ಸ್ವಲ್ಪ ಒಂದು ತಾಸಿನೊಳಗೆ ನಾನು ಬರ್ಫ್ ಆಗಿಬಿಡ್ತೀನಿ, ಫ್ರಿಡ್ಜ್ ಒಳಗೆ ಇಟ್ಟಂಗ ಇನ್ನು ಪ್ರಾಣ ಹೋಗ್ತದೆ. ಎಷ್ಟು ಬಾಗಿಲು ಹೊಡಿತಾನೆ, ಎಷ್ಟು ಎದುರ್ತಾನೆ, ಯಾರೂ ಕೇಳ್ತಾ ಇಲ್ಲ. ಲೈಟ್ ಆಫ್ ಮಾಡಿಬಿಟ್ರು, ಎಲ್ಲರೂ ಒಳಗೆ ಹೋಗ್ಬಿಟ್ರು. ರಾಮನಾಮ ಸ್ಮರಣೆ ಮಾಡ್ತಾ ಇದ್ದಾತ ಇನ್ನೇನ್ ಮಾಡ್ಬೇಕು ನನಗೆ, ರಾಮ ನಾನು ನೀನೇ ರಕ್ಷಣಾ ಅಂತ ಹೇಳಿ. ಚಕ್ಕರ್ ಬರ್ಲಿಕ್ಕತ್ತು, ಮೈಯೆಲ್ಲ ನಡಗಲಿಕ್ಕತ್ತು, ಮೈಯೆಲ್ಲ ಬರ್ಫ್ ಜಮಾ ಆಗ್ಲಿಕ್ಕತ್ತು, ಕೆಳಗೆ ಬಿದ್ದುಬಿಟ್ಟ. ಸಡನ್ ಆಗಿ ಒಂದು ತಾಸು 1.5 ತಾಸು ನಂತರ ಆ ವಾಚ್ಮನ್ ಒಳಗೆ ಬಂದ. ಒಳಗೆ ಬಂದು ಲೈಟ್ ಹಾಕಿ ನೋಡ್ತಾನ, ಒಳಗಡೆ ಆತ ಇದ್ದಾನ, ತೆಳಗೆ ಬಿದ್ದಿದ್ದಾನ. ಹೇಗೋ ಮಾಡಿ ಅದನ್ನ ಲಾಕ್ ಇತ್ತೇನೋ ಅದನ್ನ ಲಾಕ್ ತೆಗೆದ, ಹೊರಗೆ ಎಳ್ಕೊಂಡು ಬಂದು ಹೀಟರ್ ಹಚ್ಚಿ ಅದಕ್ಕೆಲ್ಲ ಕೈ ಕಾಲು ತಿಕ್ಕಿ ಇದು ಮಾಡಿದ.
ಆವಾಗ ಆತಗ ಎಚ್ಚರಿಕೆ ಬಂದ ಮೇಲೆ ಕೇಳ್ದ, ನಾನಂಕೂ ಸಾಯ್ತಿದ್ದೆ, ನಿನಗೆ ಯಾರು ಹೇಳಿದ್ರು ನಾನು ಒಳಗಿದ್ದೀನಿ ಅಂತ ಹೇಳಿ? ನಾನು ರಾಮನಾಮ ಸ್ಮರಣೆ ಮಾಡ್ತಾ ಬೇಹುಷ ಆಗಿಬಿಟ್ಟೆ, ರಾಮನೇ ಗತಿ ಅಂತ ಹೇಳಿ ಅನ್ಕೊಂಡೆ, ನಿನ್ಗೆ ಯಾರು ಹೇಳಿದ್ರು ಅಂತ ಹೇಳಿದ. ನನ್ಗೆ ಯಾರು ಹೇಳಿಲ್ಲ. ನೀನು ದಿನನಿತ್ಯ ರಾಮ್ ರಾಮ್ ಕಾಕ ರಾಮ್ ರಾಮ್ ಕಾಕ ಅಂತಿದ್ದಿ, ಒಳಗೆ ಬರುವಾಗ ನನಗೆ ರಾಮ್ ರಾಮ್ ಕಾಕ ಅಂತಿದ್ದಿ, ಹೊರಗೆ ಹೋಗುವಾಗ ರಾಮ್ ರಾಮ್ ಕಾಕ ಅಂತಿದ್ದಿ. ಇವತ್ತು ಎಲ್ಲರೂ ಹೊರಗೋದ್ರು, ನೀನು ರಾಮ್ ರಾಮ್ ಕಾಕ ಅಂಬತ್ತು ಯಾಕೆ ಬಂದಿಲ್ಲ ಅಂಥೇಳಿ ನನಗೊಂದು ರೀತಿ ಫ್ಲ್ಯಾಶ್ ಆಗಿ ನನ್ಗೇನೋ ಒಂದು ಶಕ್ತಿ ಕರೆದಂಗಾಯ್ತು. ಒಳಗೊಮ್ಮೆ ನೋಡೋಣ, ಪಾಪ ರಾಮ್ ರಾಮ್ ಕಾಕ ಅಂತಿದ್ದ, ಇವತ್ತು ಹಂಗೆ ಹೋಗ್ಯಾನೋ ಏನು ಒಳಗೆ ಉಳ್ದಾನೋ ಅಂತೇಳಿ ನಾನು ಬಂದೆ ಅಂತ ಹೇಳ್ದ. ನೋಡ್ರಿ, ಆ ರೀತಿ ಆತನ ರಕ್ಷಣೆ ಆಯ್ತು. ಆ ರಾಮನಾಮ ಸ್ಮರಣೆ, ನಾವು ಇನ್ನೊಬ್ಬರಿಗೆ ರಾಮ್ ರಾಮ್ ಅಂತಕ್ಕಂಥದ್ದು, ರಾಮನ ಬಗ್ಗೆ ಹೇಳ್ತಕ್ಕಂಥದ್ದು ಒಂದು ದಿವಸ ಪ್ರಾಣ ರಕ್ಷಣೆ ಕೂಡ ಕೆಲ್ಸಕ್ಕೆ ಬಂತು. ಅದೇ ಪ್ರಕಾರ ಒಬ್ಬ ಚಕ್ರವರ್ತಿ ರಾಜ ಇದ್ದ, ಭಯಂಕರ ಐಶ್ವರ್ಯ ಅಷ್ಟೈಶ್ವರ್ಯಗಳಲ್ಲಿದ್ದ. ಅವರ ಗುರುಗಳೊಮ್ಮೆ ಮನೆಗೆ ಬಂದಾಗ ಕೇಳ್ದ, ಗುರುಗಳೇ ನನ್ಗೆ ಇಷ್ಟೆಲ್ಲ ಅಷ್ಟೈಶ್ವರ್ಯ ಇದೆ, ಏನ್ ಕಾರಣದಿಂತಿದೆ? ಅವಾಗ ಗುರುಗಳು ಪೂರ್ವ ಜನ್ಮದ ವೃತ್ತ ಅಂತ ಹೇಳ್ತಿದ್ರು. ಅವ್ರು ಹೇಳಿದ್ರು, ರಾಜ ನೀನು ಪೂರ್ವ ಜನ್ಮದಲ್ಲಿ ಒಬ್ಬ ಕೃಪಣ ಬ್ರಾಹ್ಮಣನಾಗಿದ್ದಿ. 2 ಜನ್ಮದ ಹಿಂದೆ ನೀನು ಒಂದು ನಯ ಪೈಸೆ ದಾನ ಧರ್ಮ ಮಾಡ್ತಿದ್ದಿಲ್ಲ. ನೀನು ತೀರ್ಕೊಂಡ ನಂತರ ನಿನಗೆ ಎತ್ತಿನ ಜನ್ಮ ಬಂತು. ಮತ್ತೆ ಹೋದ ಜನ್ಮದಲ್ಲಿ ಗಾಣಿಗೆರ ಮನೆಯಲ್ಲಿ ಎತ್ತಾಗಿ ದುಡಿತಾ ದುಡಿತಾ ತಿರುಗ್ತಾ ತಿರುಗ್ತಾ ಇದ್ದಿ. ನಿನ್ನ ಕೈ ಕಾಲಲ್ಲಿ ಶಕ್ತಿ ಆಗೋಯ್ತು, ಅಥವಾ ಹೊರಗೆ ಬಿಟ್ಬಿಟ್ಟ ಗಾಣಿಗೆರವ, ನೀನು ಅಲ್ಲಿ ಇಲ್ಲಿ ಕಾಗದಾಗ ಈಗ ತಿಂತಾ ಇದ್ದಿ. ಒಂದ್ ದಿವಸ ಬೇಸಿಗೆ ಭಯಂಕರ ಬಿಸಿಲು, ನೀರು ಕುಡಿಲಿಕ್ಕೆ ಹೋಗಿ ಒಂದು ಹುದುಲಲ್ಲಿ ಸಿಗಿಬಿದ್ದು ಬಿಟ್ಟಿ. ನೀನು ಹುದುಲಲ್ಲಿ ಸಿಗಿಬಿದ್ದು ಒದ್ದಾಡ ಕಲ್ಕ ಮೇಲೆ ಕಾಗಿ ಹದ್ದುಗಳು ಕೂತು ಚುಚ್ಚಿ ನೀನು ಮಾಂಸನ ತಿನ್ಲಿಕ್ಕತ್ತಿತ್ತು. ಹುದುಲೊಳಗೆ ಸಿಗಿಬಿದ್ದು ನೀನು ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಒಳಗೆ ಹೋಗ್ತಾ ಇಲ್ಲ. ಆ ಪರಿಸ್ಥಿತಿಯಾಗ ಹದ್ದು ಮಾಂಸ ತಿಂತಿದ್ದು ಕಿತ್ತಿ. ಒಬ್ಬ ವೇಶ್ಯ ಹೆಣ್ಮಗಳು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ಲು. ಆಕಿನ ಕೈಯಲ್ಲಿ ಸ್ವಲ್ಪ ತೀರ್ಥ ಇತ್ತು. ಆಕಿ ಅನ್ಕೊಂಡ್ಲು, ಹೇ ಭಗವಂತ, ಏನು ಎತ್ತಿ ಗತಿ, ಜೀವಂತ ಇದ್ದಾಗ ಹದ್ದು ಕಾಗಿಗಳು ಕೂತು ಮಾಂಸ ತಿಂತಾ ಇವೆ, ನನ್ನ ಹತ್ರ ಏನಾದ್ರೂ ಶಕ್ತಿ ಪುಣ್ಯದ ಅಂಶ ಇತ್ತಂದ್ರೆ ಇದಕ್ಕೆ ಸದ್ಗತಿ ಆಗ್ಲಿ ಅಂತೇಳಿ ಆ ತೀರ್ಥ ನಿನ್ ಮೇಲೆ ಹಾಕಿದ್ಲು. ಆ ವೇಶ್ಯ ಹೆಣ್ಮಗಳ ಪುಣ್ಯದ ಫಲದಿಂದ ನೀನು ಇವತ್ತಿನ ದಿವಸ ಚಕ್ರವರ್ತಿ ಆಗಿದ್ದಿ. ರಾಜಗಾಶ್ಚರ್ಯ, ಆ ವೇಶ್ಯ ಹೆಣ್ಮಗಳು ಶರೀರ ಮಾರಕ್ಕೆ ಆಕಿನಲ್ಲಿ ಇಷ್ಟು ಪುಣ್ಯ ಎಲ್ಲಿದ್ದು ಬಂತು? ಅವಾಗ ಅದ್ರದ್ದು ಕಥೆ ಹೇಳ್ತೀನಿ ಕೇಳು ಅಂತೇಳಿ ಅವ್ರ ಗುರುಗಳು ಹೇಳಿದ್ರು. ಆ ವೇಶ್ಯ ಹೆಣ್ಮಗಳಿಗೆ ಯಾರೋ ಒಬ್ಬ ಪಿಂಜರ ಗಿಳಿ ತಂದು ಕೊಟ್ಟಿದ್ದ, ಋಷಿಮುನಿಗಳಲ್ಲಿ ಕಳ್ತನ ಮಾಡಿದ ಪಿಂಜರದ ಗಿಳಿ, ಅದು ಆಕೆ ಮನೆಯಲ್ಲಿ ಸಿಗಿ ಹಾಕಿದ್ಲು. 24 ಗಂಟೆ ಅದು ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಅಂತಿತ್ತು. ಆ ರಾಮನಾಮ ಸ್ಮರಣೆ ಕಿವಿಯಲ್ಲಿ ಬಿದ್ದು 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 ರಾಮ್ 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 ಆಕೆ ಕಿವಿಯಲ್ಲಿ ಬಿದ್ದು ಪುಣ್ಯದ ಅಂಶ ಜಮ ಆಗಿತ್ತು. ಆ ಪುಣ್ಯ ನಿನಗೆ ಟ್ರಾನ್ಸ್ಫರ್ ಆಯ್ತು, ನೀನಿವತ್ತು ಚಕ್ರವರ್ತಿ ಆಗಿತ್ತಿ. ನೋಡ್ರಿ, ನಾಮಸ್ಮರಣೆಯಲ್ಲಿ ಇಷ್ಟು ಮಹತ್ವ ಇದೆ, ರಾಮನಾಮದಲ್ಲಿ ಇಷ್ಟು ಮಹತ್ವ ಇದೆ. ನಾವೆಲ್ಲರೂ ರಾಮ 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 ಅಂತ ಇರಬೇಕು. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದು ನಮಗೆ ಈ ರೀತಿ ಒಂದು ರಾಮನಾಮ ಸ್ಮರಣೆ ಬಗ್ಗೆ ನೀವೆಲ್ಲರೂ ಮಾಡ್ರಿ ಅಂತೇಳಿ. ಆ ರಾಮನ ಬಗ್ಗೆ ಸಂಘರ್ಷ ಮಾಡಿದವರು 500 ವರ್ಷ, ಪ್ರಾಣ ಕೊಟ್ಟವರು 2 ಲಕ್ಷ ಜನ.
ಇವತ್ತಿನ ದಿವಸ ಅಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗಿದೆ, ನಮ್ಮೆಲ್ಲರಿಗೆ ಸಂತೋಷ ಆಗಿದೆ. ಅದರ ರಕ್ಷಣೆ ಸಲುವಾಗಿ ಮುಂದೆ ಕೂಡ ಹಾಗೆ ಉಳಿಬೇಕಂದ್ರೆ ಹಿಂದೂ ಸಂಘಟನೆ ಆಗಬೇಕು, ಹಿಂದೂಗಳೆಲ್ಲ ಒಂದಾಗಬೇಕು, ಹಿಂದೂಗಳು ಪ್ರತಿಯೊಬ್ಬರು ರಾಮನಾಮ ಸ್ಮರಣೆ ಮಾಡಬೇಕು, ಗೀತಾ, ರಾಮಾಯಣ, ಭಗವದ್ಗೀತಾ ಓದಬೇಕು, ಪ್ರತಿ ಮನೆಯಲ್ಲಿ ಇರಬೇಕು. ಅಸ್ಪೃಶ್ಯತೆ ಮಹಾಪಾಪ, ಯಾರು ಅಸ್ಪೃಶ್ಯತೆ ಆಚರಣೆ ಮಾಡಬಾರ್ದು. ನಾವೆಲ್ಲ ಒಂದೇ, ಅನೇಕತಾ ಮೇ ಏಕತಾ, ಯಹಿ ಹೈ ಹಿಂದೂ ಕಿ ವಿಶೇಷತಾ. ಅನೇಕ ವಿಚಾರಗಳವ, ಅನೇಕ ಭಾವನೆಗಳವ ನಮ್ಮಲ್ಲಿ, ಅನೇಕ ಸಂಪ್ರದಾಯಗಳವ, ಆದ್ರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಹಿಂದೂಗಳು ಎಂಬ ಭಾವನೆ ಇರಬೇಕು. ಸಮಾಜದಲ್ಲಿ ಇರ್ತಕ್ಕಂಥ ಲೋಪದೋಷಗಳನ್ನು ಕಡಿಮೆ ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇರಬೇಕು. ನಮಗೆ ದೇಶದ ಬಗ್ಗೆ ಕಾಳಜಿ ಇರಬೇಕು, ಸಮಾಜದ ಬಗ್ಗೆ ಕಾಳಜಿ ಇರಬೇಕು, ನಮ್ಮ ಜೀವನ ಸಾರ್ಥಕ ಮಾಡಿಕೊಳ್ಳಿಕ್ಕೆ ಪರೋಪಕಾರ ಮಾಡ್ತಾ ಇರಬೇಕು. ಈ ರೀತಿ ನಮ್ಮ ಜೀವನ ಸಾಗಿಸಬೇಕು. ಇಂಥ ಸಣ್ಣ ಸಣ್ಣ ಕಥೆಗಳನ್ನು ಯೂತ್ಸಿಗೆ ಹೇಳಬೇಕು. ಆ ನಾಮಸ್ಮರಣೆ ಮಾಡ್ತಾ ಇರ್ರಿ, ನಿಮ್ಗೆ ಎಲ್ಲ ರೀತಿ. ಗೊಂದಬಳೆ ಅಂತೇಳಿ ಒಂದು ಮಹಾರಾಷ್ಟ್ರಕ್ಕೊಂದು ಊರದ, ಅಲ್ಲಿ 24 ಗಂಟೆ ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಅಂತಾರೆ. ಹುಬ್ಬಳ್ಳಿ ಹತ್ರ ಒಂದು ಹೆಬ್ಬಾಳ ಅಂತದ, ಅಲ್ಲಿ ಕೂಡ ಹರೇ ರಾಮ್ ಹರೇ ರಾಮ್ ಹರೇ 24 ಗಂಟೆ ರಾಮನಾಮ ಸ್ಮರಣೆ ಮಾಡ್ತಾ ಇರ್ತಾರೆ. ಅಲ್ಲಿ ಏನೂ ಇಲ್ಲ, ಬೇರೆ ಯಾವ ದೇವರು ಗುಡಿ ಗಿಡಿ ಏನಿಲ್ಲ, ರಾಮನಾಮ ಸ್ಮರಣೆ ಅಷ್ಟೇ. ಅದನ್ನು ನಾವೆಲ್ಲರ ಜೀವನದಲ್ಲಿ ಅಭ್ಯಾಸ ಇಟ್ಕೊಂಡ್ರೆ ನಮಗೂ ಶಾಂತಿ ಸಮಾಧಾನ ಸಿಗ್ತದೆ. ಸ್ವಲ್ಪ ದಿವಸ ಮಾಡಿ ನೋಡ್ರಿ, ನಿಮ್ಮ ಜೀವನ ನಿಮಗೆ ಸಮಾಧಾನ ಸಿಗ್ತದೆ. ಭಾರತ್ ಮಾತಾಗಿದೆ. ಎಲ್ಲರಿಗೂ ನಮಸ್ಕಾರ.